ನನ್ನ ಹೆಸರಿಲ್ಲ. ನಾನು ಇಂದೂಧರ್ ಎನ್ ರುದ್ರಗೌಡ, ಮಾಜಿ ನಿರ್ದೇಶಕರು, ನೊಳಂಬ ಕೇಂದ್ರ ಸಮಿತಿ, ಬೆಂಗಳೂರು. ಪರಿಚಯ ಮಾಡಿಸಿದವರು. ಈ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಇದರ ಮೂರನೇ ಮಹಿಳಾ ಸಮಾವೇಶ ಹಾಗೂ ರಾಜ್ಯ ಮಟ್ಟದ ಮೂರನೇ ಮಹಿಳಾ ಸಮಾವೇಶ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಇದೇ 11/2/2024ರಂದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದಾವಣಗೆರೆ ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಅಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಲು ತಮ್ಮೆಲ್ಲರೂ ಸಹಿತ ನೊಳಂಬ ಸಮಾಜದವರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ.
ತಕ್ಕಂಥ ಲೋಕಸಭಾ ಚುನಾವಣೆ ಒಳಗೆ ನಮ್ಮ ನೊಳಂಬ ಸಮಾಜದ 8-9 ಜಿಲ್ಲೆಯಲ್ಲಿ ನಮ್ಮ ಸಮಾಜ ಈಗ ಗುರುತಿಸಿಕೊಂಡಿದೆ. ಇವರು ನಮ್ಮ ಹಿಂದೂದವರು ಹೇಳಿದಾಗ 20-25 ಲಕ್ಷ ಜನಸಂಖ್ಯೆ ಇದ್ದರು, ಅದರಲ್ಲಿ ತುಮಕೂರು ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ ಒಳಗೆ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದೇವೆ. ಅದೇ ಥರ ತುಮಕೂರು ಜಿಲ್ಲೆಯಲ್ಲಿ ತಮಗೆ ಈಗಾಗಲೇ ಗೊತ್ತಾಗಿರುವ ಹಾಗೆ ಹಾಲಿ ಪ್ರೆಸೆಂಟ್ MP GS Basavaraj ಅವರು 4 ಬಾರಿ ಗೆದ್ದು ಹ್ಯಾಟ್ರಿಕ್ ಸಾಧಿಸಿದ್ದಾರೆ. ಅವರಿಗೆ ವಯಸ್ಸಾಗಿರ್ತಕ್ಕಂಥ ಕಾರಣದಿಂದ ಅವರು ನಿವೃತ್ತಿ ಹೊಂದ ಸಂದರ್ಭದಿಂದ ಅದೇ ಸಮಾಜಕ್ಕೆ JC ಮಾಧುಸ್ವಾಮಿಯವರು ಈಗಾಗಲೇ ಈ ಹಿಂದೆ ಕಾನೂನು ಸಚಿವರಾಗಿ ಅತ್ಯುತ್ತಮ ಹೆಸರು ರಾಜ್ಯದಲ್ಲಿ ಪಡೆದುಕೊಂಡಂಥ ವ್ಯಕ್ತಿ. ಅಂಥ ವ್ಯಕ್ತಿನ ಮತ್ತು ಲೋಕಸಭೆಗೆ ಕಳಿಸಿದರೆ ಇಡೀ ರಾಜ್ಯಕ್ಕೂ ಮತ್ತು ನಮ್ಮ ಸಮಾಜಕ್ಕೂ ಒಂದು ಅತ್ಯುತ್ತಮ ಕೊಡುಗೆ. ಆಮೇಲೆ ಜಾತ್ಯತೀತ ಸಮಾಜ, ನಮ್ಮ ಸಮಾಜ ಎಲ್ಲ ಜನಾಂಗಗಳಿಗೆ ಒಗ್ಗೂಡ್ಕಂಥ ಸಮಾಜ. ಆಮೇಲೆ ಹಾವೇರಿ ಜಿಲ್ಲೆಯಲ್ಲೂ ಅಷ್ಟೇ ಒಬ್ಬ ಯುವ ಮಿತ್ರ ಸಂಜೀವ್ ಪಾಟೀಲ್ ಅಂತೇಳಿ ಅಡ್ವೊಕೇಟ್, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ practice ಮಾಡ್ತಕ್ಕಂಥವ್ರು, ಅವರು ಯುವ ಮುಖಂಡರು. ಇದುವರೆಗೆ ನಾವು ಉದಾಸಿಯವರು ನಮ್ಮ ಸಮಾಜ ಸುಮಾರು ವರ್ಷಗಳ ಕಾಲ ಅವರಿಗೆ ಬೆಂಬಲಿಸ್ತಾ ಬಂದಿದೆ. ಹಾಗಾಗಿ ವರಿಷ್ಠರು, BJP ಕೇಂದ್ರ ಸಮಿತಿಯವರು, ರಾಜ್ಯ ಮುಖಂಡರುಗಳು ಎಲ್ಲರೂ ಅವರಿಗೆ ಸಂಜೀವ್ ಪಾಟೀಲ್ ಕೊಡಿ ಅಂತ ನಾವು ಒಕ್ಕಲಿನ ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ.
2024ರ ಲೋಕಸಭಾ ಚುನಾವಣೆಗೆ ತುಮಕೂರು ಜಿಲ್ಲೆಯಿಂದ JC ಮಾಧುಸ್ವಾಮಿರವರು, BJPಯ ಮುಖಂಡರಾಗಿರ್ತಕ್ಕಂಥ ಜೆ.ಸಿ. ಮಾಧುಸ್ವಾಮಿ ಅವರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿ ನೊಳಂಬ ಸಮಾಜಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ರಾಜಕೀಯ ಪ್ರಾತಿನಿಧ್ಯತೆ ಕೊಡಬೇಕು. ಕಾರಣ ಮುಂದಿನ ಚುನಾವಣೆಯಲ್ಲಿ ತುಮಕೂರು ಹಾಗೂ ಬೇಲೂರು, ಸಾರಿ, ಹಾವೇರಿ ಜಿಲ್ಲೆಯಿಂದ ಸಹಿತ ಸಂದೀಪ್ ಪಾಟೀಲ್ ಎನ್ನುವ ನಮ್ಮ ಸಮಾಜದವರಿಗೆ ಸಹಿತ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಟಿಕೆಟ್ ಕೊಡೋದ್ರ ಮೂಲಕ ನಮ್ಮ ಸಮಾಜಕ್ಕೆ ಪ್ರಾತಿನಿಧ್ಯತೆ ನೀಡಬೇಕಾಗಿ ನೊಳಂಬ ಸಮಾಜದವರೆಲ್ಲರ ಪರವಾಗಿ ನಾನು ಬಿಜೆಪಿ ಸರ್ಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರು ಇರ್ಬೋದು, ಹಿರಿಯರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಹಾಗೂ ಅಮಿತ್ ಶಾ ಅವರು, ಅವರಲ್ಲಿ ನಾವು ನೊಳಂಬ ಸಮಾಜದವರ ಪರವಾಗಿ ಒತ್ತಾಯಪೂರ್ವಕವಾಗಿ ಆಗ್ರಹ ಮಾಡ್ತೇವೆ. ಕಾರಣ ರಾಜ್ಯಾದ್ಯಂತ ನಾವು 20ರಿಂದ 25 ಲಕ್ಷ ಜನಸಂಖ್ಯೆ ಉಳ್ಳ ಒಂದು ಸಮಾಜ ಇರೋದ್ರಿಂದ ಈ ಒಂದು ಸಮಾಜಕ್ಕೆ ರಾಜಕೀಯ ಪ್ರಾತಿನಿಧ್ಯತೆ ನೀಡಬೇಕಾಗಿ ಅವರಲ್ಲಿ ಒತ್ತಾಯಿಸ್ತೇವೆ.